ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಆಲ್ ಬಟನನ್ನು ಸೆಲೆಕ್ಟ್ ಮಾಡಿ. ಬಂಧುಗಳೇ, ವಿಶೇಷ ಚೇತನರ ಕಾಯ್ದೆ ಏನಿದೆ ಮತ್ತು ವಿಶೇಷ ಚೇತನರ ಒಂದು ಅಧಿನಿಯಮ ಅಂದರೆ ಅಂಗವಿಕಲರ ಹಕ್ಕುಗಳ ಅಧಿನಿಯಮದ ಬಗ್ಗೆ ಇವತ್ತು ತಮ್ಮ ಜೊತೆಗೆ ಒಂದು ವಿಚಾರ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ಈ ಅಂಗವಿಕಲರ ಹಕ್ಕುಗಳ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಏನಿದೆ, ಈ ಒಂದು ಅಧಿನಿಯಮ ಸರ್ವೇ ಸಾಮಾನ್ಯ ನಮ್ಮೆಲ್ಲ ವಿಕಲಚೇತನ ಅಥವಾ ವಿಶೇಷ ಚೇತನ ಬಂಧುಗಳಿಗೆ ಈ ಮಾಹಿತಿ ಇರೋದನ್ನು ನಾವು ತಿಳಿದುಕೊಂಡಿವಿ. ಯಾಕಂದರೆ ಅನೇಕ ನಮ್ಮ ವಿಶೇಷ ಚೇತನ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಬಹಳ ಮುಖ್ಯ ಪ್ರಮುಖರಿಗೆ ಈ ಒಂದು ಅಧಿನಿಯಮದ ಬಗ್ಗೆ ಅದರ ಬಗ್ಗೆ ಅರಿವು ಇರ್ತದೆ ಮತ್ತು ಅದರ ಬಗ್ಗೆ ತಿಳುವಳಿಕೆ ಇರ್ತದೆ ಅನ್ನೋದು ನನ್ನ ಗಮನಕ್ಕಿದೆ. ಆದರೆ ಇದನ್ನು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ತಿಳಿದುಕೊಳ್ಳೋಕ್ಕಂಥ ಅವಶ್ಯ ಇರೋದರಿಂದ ಇವತ್ತಿನ ದಿನ ವಿಶೇಷ ಚೇತನರ ಹಕ್ಕುಗಳ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಒಂದೊಂದು ಅಧ್ಯಾಯವನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಹೋಗ್ತೀನಿ. ಇವತ್ತಿನ ದಿನ ಮೊದಲನೇ ಅಧ್ಯಾಯನ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಕಾರಣ ಏನಂದರೆ, ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಈ ಏನು ಎಲ್ಲರೂ ಅದನ್ನು ನೋಡೋಕ್ಕಾಗಲ್ಲ ಮತ್ತು ಎಲ್ಲರೂ ಮುದ್ರಣ ಅದನ್ನು ಕಾಯ್ದೆಯನ್ನು ಯಾರೂ ಓದೋಕ್ಕಾಗಲ್ಲ. ಆದರೆ ಎಲ್ಲಾದರೂ ನಮ್ಮ ವಿಕಲಚೇತನರು ಅಥವಾ ವಿಶೇಷ ಚೇತನರು ನಮ್ಮ ಈ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಎಲ್ಲಾದರೂ ಒಂದು ಕುಂತಾಗ ನಮ್ಮ ವಿಡಿಯೋವನ್ನು ಓಪನ್ ಮಾಡಿ ನೋಡಿದಾಗ ಅವರ ತಿಳುವಳಿಕೆ ಬರ್ಬೋದು ಅನ್ನೋ ಉದ್ದೇಶಕ್ಕೆ ಅಥವಾ ಅವರ ಗಮನಕ್ಕೆ ಇರ್ಬೋದು ಅನ್ನೋ ಉದ್ದೇಶಕ್ಕೆ ಮತ್ತು ನಮ್ಮ ವಿಷಯ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಇದೊಂದು ದಾಖಲೆಯಾಗಿ ಉಳ್ಕೊಳ್ಳುತ್ತದ ಅಂತಕ್ಕಂಥ ವಿಚಾರ ಇಟ್ಕೊಂಡು ಇವತ್ತಿನ ದಿನ ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮನ ಪ್ರತಿಯೊಂದು ಅಧ್ಯಾಯಗಳನ್ನು ಸವಿಸ್ತಾರವಾಗಿ ಹೇಳ್ಕೊತಾ ಹೋಗ್ತೀನಿ. ಇವತ್ತಿನ ದಿನ ಮೊದಲನೇ ಅಧ್ಯಾಯನ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ತಾವು ದಯವಿಟ್ಟು ಈ ಮೊದಲನೇ ಅಧ್ಯಾಯದ ಬಗ್ಗೆ ತಾವೆಲ್ಲ ನಾವು ನೀವೆಲ್ಲ ತಿಳ್ಕೊಳ್ಳೋಣ ಅಂತಕ್ಕಂಥ ವಿಚಾರ ಹೇಳ್ತಾ ಇದ್ದೀನಿ. ಈ ಒಂದು ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನೆ ಇಲಾಖೆ ಅಧಿಸೂಚನೆ ಅಂದರೆ ಭಾರತ ಸರ್ಕಾರದ Official Language Wing, Ministry of Law and Justice, Government of India ಅವರ ಪತ್ರ ಸಂಖ್ಯೆ ಇದು ಇದ್ದು, ದಿನಾಂಕ 6/10/2021ರ ಪತ್ರದಲ್ಲಿ ಸೂಚಿಸಿದಂತೆ, the Authoritative Text Central Law Act 1973, Central Act 50 of 1973 ಪ್ರಕರಣ 2ರ ಎ ಅಡಿಯಲ್ಲಿ ಮಾನ್ಯ ರಾಜ್ಯಾಧ್ಯಕ್ಷರ ಅನುಮೋದನೆಗೊಂಡು ಕನ್ನಡಕ್ಕೆ ಭಾಷಾಂತರಗೊಂಡ ಈ ಕೆಳಕಂಡ ಕೇಂದ್ರ ನಿಯಮಗಳಾದ ಮೊದಲನೇದು ಪಾಸ್ಪೋರ್ಟ್ ಅಧಿನಿಯಮ 1967, ಅಧಿನಿಯಮ ಸಂಖ್ಯೆ 15 ಮತ್ತು ಕೊಳಗೇರಿಗಳ ಸುಧಾರಣೆ ತೆರವು ಅಧಿನಿಯಮ 1956, ಅಧಿನಿಯಮ ಸಂಖ್ಯೆ 96. ಮೂರನೇದು ಪ್ರಸಾರ ಭಾರತಿ ಅಂದ್ರೆ ಭಾರತ ಪ್ರಸಾರ ನಿಗಮ ಅಧಿನಿಯಮ 1990, 1990ರ ಅಧಿನಿಯಮ ಸಂಖ್ಯೆ 25 ಮತ್ತು ರಾಷ್ಟ್ರೀಯ ಭದ್ರತಾ ಪಡೆ ಅಧಿನಿಯಮ 1986, 1986ರ ಅಧಿನಿಯಮ ಸಂಖ್ಯೆ 47. ಇದೇ ಥರ ಐದನೆಯದಾಗಿ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016, ಇದು 2016ರ ಅಧಿನಿಯಮ ಸಂಖ್ಯೆ 49. ಮತ್ತು ಆರನೇದು ಕೃಷಿ ಮತ್ತು ಸಂಸ್ಕೃತಿ ಆಹಾರ ಉತ್ಪನ್ನಗಳ ರಫ್ತು ಅಭಿವೃದ್ಧಿ ಪ್ರಾಧಿಕಾರ ನಿಯಮ 1985, ಇದು 1986ರಲ್ಲಿ ಅಧಿನಿಯಮ ಸಂಖ್ಯೆ 2 ಆಗಿದ್ದು, ಮತ್ತು ಏಳನೇದು ಮಕ್ಕಳ ಮತ್ತು ತರುಣರ ದುಡಿಮೆ ನಿಷೇಧ ಮತ್ತು ನಿಯಂತ್ರಣ ಅಧಿನಿಯಮ 1986ರ ಅಧಿನಿಯಮ ಸಂಖ್ಯೆ 61. ಇವುಗಳನ್ನು ಕರ್ನಾಟಕ ರಾಜ್ಯ ಪತ್ರದ ವಿಶೇಷ ಸಂಚಿಕೆಯಲ್ಲಿ ಭಾಗ 4ರ ಪ್ರಕಟಿಸಲು ಆದೇಶಿಸಲಾಗಿದೆ. ಈ ಒಂದು ಸರ್ಕಾರದ ನಿಯಮದ ಪ್ರಕಾರ ಆದೇಶ ಮಾಡಲಾಗಿದೆ. ಈ ಒಂದು ಆದೇಶದ ಅನ್ವಯ ನಾವು ಮೊಟ್ಟ ಮೊದಲನೇದಾಗಿ ಪ್ರಥಮ ಅಧ್ಯಾಯವನ್ನು ನಾವು ಇವತ್ತು ನಾವು ನೋಡೋಣ. ಮೊದಲನೇದಾಗಿ ಅಧ್ಯಾಯ 1 ಏನಂದರೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಸಂಖ್ಯೆ 49. ಇದನ್ನು ನಾವು ನೋಡ್ತಾನೆ. ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳಿಗೆ ಸಂಬಂಧಿಸಿ ಮಾಡಿಕೊಂಡ ವಿಶ್ವಸಂಸ್ಥೆಯ ಒಡಂಬಡಿಕೆಯನ್ನು ಮತ್ತು ಅದಕ್ಕೆ ಸಂಬಂಧಿಸಿದ ಅಥವಾ ಅದಕ್ಕೆ ಪ್ರಾಸಂಗಿಕವಾಗಿ ವಿಷಯಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತರಲು ಅಧಿನಿಯಮ 2006ರ ಡಿಸೆಂಬರ್ 3ರಂದು ನಡೆದ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳಿಗೆ ಸಂಬಂಧಿಸಿದ ಒಡಂಬಡಿಕೆಯನ್ನು ಅಂಗೀಕರಿಸಿರುವುದರಿಂದ ಮತ್ತು ಮೇಲ್ಕಂಡ ಒಡಂಬಡಿಕೆಯಲ್ಲಿ ಅಂಗವಿಕಲ ವ್ಯಕ್ತಿಗಳನ್ನು ಸಬಲೀಕರಣಗೊಳಿಸುವುದಕ್ಕೆ ಈ ಕೆಳಕಂಡ ಮಾರ್ಗದರ್ಶಕ ತತ್ವಗಳನ್ನು ಪ್ರತಿಪಾದಿಸಿರುವುದರಿಂದ, ಒಂದನೇದು ಎ, ಆ ವ್ಯಕ್ತಿಗಳ ಅಂತರ್ಗತ ಘನತೆಯನ್ನು ಅವರ ಆಯ್ಕೆಗಳನ್ನು ಅವರೇ ನಿರ್ಧರಿಸುವ ಸ್ವಾತಂತ್ರ್ಯವನ್ನು ಸೇರಿದಂತೆ ವೈಯಕ್ತಿಕ ಸ್ವಾಯತ್ತತೆಯನ್ನು ಮತ್ತು ಅವರ ಸ್ವಾತಂತ್ರ್ಯವನ್ನು ಗೌರವಿಸುವುದು. ಎರಡನೇ ಬಿ, ತಾರತಮ್ಯ ಮಾಡದಿರುವುದು. ಸಿ, ಸಮಾಜದಲ್ಲಿ ಸಂಪೂರ್ಣವಾಗಿ ಮತ್ತು ಪರಿಣಾಮಕಾರಿಯಾಗಿ ಭಾಗವಹಿಸುವುದು ಮತ್ತು ಸಮ್ಮಿಳಿತಗೊಳಿಸುವುದು. ಮತ್ತು ಡಿ, ಮಾನವ ವೈವಿಧ್ಯತೆ ಮತ್ತು ಮಾನವ ಧರ್ಮದ ಭಾಗವಾಗಿ ಅಂಗವಿಕಲ ವ್ಯಕ್ತಿಗಳ ವಿಭಿನ್ನ ಲಕ್ಷಣಗಳನ್ನು ಗೌರವಿಸುವುದು, ಅವರನ್ನು ಮನಪೂರ್ವಕವಾಗಿ ನಮ್ಮವರೆಂದು ಭಾವಿಸುವುದು. ಆಮೇಲೆ ಇ, ಅವಕಾಶಗಳಲ್ಲಿ ಸಮಾನತೆ ಮತ್ತು ಎಫ್, ಪ್ರವೇಶಾವಕಾಶ ನೀಡುವುದು ಮತ್ತು ಜಿ, ಪುರುಷರು ಮತ್ತು ಮಹಿಳೆಯರು ಅನ್ನೋ ನಡುವೆ ತಾರತಮ್ಯ, ಅದು ಸಮಾನತೆ, ಎಲ್ಲರನ್ನು ಈಕ್ವಲ್ ನೋಡ್ತಕ್ಕಂಥದ್ದು. ಎಚ್, ಅಂಗವಿಕಲ ಮಕ್ಕಳಲ್ಲಿ ವಿಕಸನದ ಸಾಮರ್ಥ್ಯಗಳನ್ನು ಗೌರವಿಸುವುದು ಮತ್ತು ಅವರ ಸ್ವ ವ್ಯಕ್ತಿತ್ವವನ್ನು ಸಂರಕ್ಷಿಸಲು ಅಂಗವಿಕಲ ಮಕ್ಕಳ ಹಕ್ಕನ್ನು ಗೌರವಿಸುವುದು. ಮತ್ತು ಸದರಿ ಒಡಂಬಡಿಕೆಗೆ ಭಾರತವು ಸಹಿ ಮಾಡಿರುವುದರಿಂದ ಮತ್ತು 1ನೇ ಅಕ್ಟೋಬರ್ 2007ರಂದು ಭಾರತವು ಸದರಿ ಒಡಂಬಡಿಕೆಯನ್ನು ಸ್ವೀಕರಿಸಿರುವುದರಿಂದ ಈ ಮೇಲೆ ಹೇಳಿದ ಒಡಂಬಡಿಕೆಯನ್ನು ಅನುಷ್ಠಾನಗೊಳಿಸುವುದು ಅವಶ್ಯವೆಂದು ಪರಿಗಣಿಸಿರುವುದರಿಂದ ಭಾರತ ಗಣರಾಜ್ಯದ 67ನೇ ವರ್ಷದಲ್ಲಿ ಸಂಸತ್ತಿನಿಂದ ಈ ಕೆಳಕಂಡಂತೆ ಅಧಿನಿಯಮಿತವಾಗತಕ್ಕದ್ದು. ಅಂದರೆ ಅಧ್ಯಾಯ 1ನೇ ದಿನದ ಪ್ರಾರಂಭಿಕ ಈ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಪ್ರಾರಂಭಿಕ ಅಧ್ಯಾಯ ಏನು ಹೇಳ್ತದೆ ಅಂದರೆ, ಚಿಕ್ಕ ಹೆಸರು ಮತ್ತು ಪ್ರಾರಂಭ. ಈ ಅಧಿನಿಯಮವನ್ನು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಎಂದು ಕರೆಯತಕ್ಕದ್ದು ಅಂತ ಈ ಅಧಿನಿಯಮ ಹೇಳುತ್ತದೆ. ಮತ್ತು ಇನ್ನೊಂದು ಏನಂದರೆ, ಇನ್ನು ಎರಡನೇದು, ಕೇಂದ್ರ ಸರ್ಕಾರವು ಅಧಿಕೃತ ರಾಜ್ಯಪತ್ರದಲ್ಲಿ ಅಧಿಸೂಚನೆ ಮೂಲಕ ಗೊತ್ತುಪಡಿಸಬಹುದಾದಂಥ ದಿನಾಂಕದಿಂದ ಜಾರಿಗೆ ತರ್ತಕ್ಕದ್ದು. ಇನ್ನು ಎರಡನೇದು ಅಂದರೆ ಅದರಲ್ಲಿ ಒಂದರದಲ್ಲಿ ಎರಡನೇದಿತ್ತದು, ಇದು ಎರಡನೇ ಅಂಶವಾಗಿರೋದ್ರಿಂದ ಪರಿಭಾಷೆಗಳು ಅಂದರೆ ಈ ಅಧಿನಿಯಮದಲ್ಲಿ ಸಂದರ್ಭವು ಅನ್ಯಥಾ ಅಗತ್ಯಪಡಿಸಿದ ಹೊರತು. ಅಂದರೆ ಏನು ಹೇಳ್ತದೆ ಅಂದ್ರೆ ಅಪೀಲು ಪ್ರಾಧಿಕಾರ ಅಂದರೆ ಸಂದರ್ಭಾನುಸಾರ 14ನೇ ಪ್ರಕರಣದ 3ನೇ ಉಪ ಪ್ರಕರಣದ ಅಥವಾ 53ನೇ ಪ್ರಕರಣದ 1ನೇ ಉಪ ಪ್ರಕರಣದ ಮೇರೆಗೆ ಅಧಿಸೂಚಿಸಿದ ಅಥವಾ 59ನೇ ಪ್ರಕರಣದ 1ನೇ ಉಪ ಪ್ರಕರಣದ ಮೇರೆಗೆ ಗೊತ್ತುಪಡಿಸಬಹುದಾದ ಪ್ರಾಧಿಕಾರ ಈ ಪ್ರಾಧಿಕಾರ. ಬಿ, ಸಮುಚಿತ ಸರ್ಕಾರ ಎಂದರೆ ಅದರಲ್ಲಿ ಬರ್ತಕ್ಕಂಥ ಒಂದನೇದು, ಕೇಂದ್ರ ಸರ್ಕಾರಕ್ಕೆ ಅಥವಾ ಕೇಂದ್ರ ಸರ್ಕಾರದಿಂದ ಸಂಪೂರ್ಣವಾಗಿ ಅಥವಾ ಗಣನೀಯವಾಗಿ ಹಣಕಾಸು ನೆರವನ್ನು ಪಡೆದಿರುವ ಯಾವುದೇ ಸಂಸ್ಥೆಗೆ ಅಥವಾ ದಂಡು ಪ್ರದೇಶ ಅಧಿನಿಯಮ 2006 ಬ್ರ್ಯಾಕೆಟ್ 2006 41 ಬ್ರ್ಯಾಕೆಟ್ ಕ್ಲೋಸ್ ಮೇರೆಗೆ ರಚಿತವಾದ ದಂಡು ಪ್ರದೇಶ ಮಂಡಳಿಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ. ಇನ್ನು ಅದರಲ್ಲಿ ಎರಡನೇದು, ರಾಜ್ಯ ಸರ್ಕಾರಕ್ಕೆ ಅಥವಾ ಆ ಸರ್ಕಾರದಿಂದ ಸಂಪೂರ್ಣವಾಗಿ ಅಥವಾ ಗಣನೀಯವಾಗಿ ಹಣಕಾಸು ನೆರವನ್ನು ಪಡೆದಿರುವ ಯಾವುದೇ ಸಂಸ್ಥೆಗೆ ಅಥವಾ ದಂಡು ಪ್ರದೇಶ ಮಂಡಳಿಯನ್ನು ಹೊರತುಪಡಿಸಿ ಯಾವುದೇ ಸ್ಥಳೀಯ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ.
ಆಮೇಲೆ ಇದರಲ್ಲಿ ಸಿ ಮತ್ತು ಇದರಲ್ಲಿ ಸಿ ಏನಂದ್ರೆ ಬಿ, ಅದರಲ್ಲಿ ಸಮುಚಿತ ಆದ್ಮೇಲೆ ಬಿ, ಬಿ ಸಮುಚಿತ ಆದ್ಮೇಲೆ ಸಿ ತೊಡಕು. ತೊಡಕು ಏನೇನಂದರೆ, ಸಮಾಜದಲ್ಲಿ ಅಂಗವಿಕಲ ವ್ಯಕ್ತಿಗಳು ಸಂಪೂರ್ಣವಾಗಿ ಮತ್ತು ಪರಿಣಾಮಕಾರಿಯಾಗಿ ಭಾಗವಹಿಸುವುದಕ್ಕೆ ಅಡ್ಡಿಯುಂಟು ಮಾಡುವಂಥ ಸಂವಹನಾತ್ಮಕ, ಸಾಂಸ್ಕೃತಿಕ, ಆರ್ಥಿಕ, ಪರಿಸರಾತ್ಮಕ, ಸಾಂಸ್ಥಿಕ, ರಾಜಕೀಯ, ಸಾಮಾಜಿಕ, ಮನೋಭಾವಾತ್ಮಕ ಮತ್ತು ದೈಹಿಕ ನ್ಯೂನತೆ ಅಂಶಗಳು ಸೇರಿದಂತೆ ಯಾವುದೇ ಅಂಶ ಇದರಲ್ಲಿ ಸಿದಲ್ಲಿ ಬರ್ತದೆ. ಆಮೇಲೆ ಡಿ ಏನಂತಂದ್ರೆ ಪಾಲನೆದಾರ ಎಂದರೆ ಹಣವನ್ನು ಪಡೆದು ಅಥವಾ ಪಡೆಯದೇ ಅಂಗವಿಕಲ ವ್ಯಕ್ತಿಯನ್ನು ಪಾಲನೆ ಮಾಡುವ, ಅವನಿಗೆ ಬೆಂಬಲವನ್ನು ಅಥವಾ ನೆರವನ್ನು ಒದಗಿಸುವ ಪೋಷಕರು ಮತ್ತು ಇತರೆ ಕುಟುಂಬದ ಸದಸ್ಯರನ್ನು ಒಳಗೊಂಡ ಯಾರೇ ವ್ಯಕ್ತಿ. ಈ ಪೋಷಣಾ ಭತ್ಯೆ ಬರ್ತದಲ್ಲ, ಆ ಥರ ಯಾವ ಈ ಅಧಿನಿಯಮದಾಗ ಬರ್ತಕ್ಕಂಥ ಪಾಲನೆದಾರರು. ಮತ್ತು ಈ ಪ್ರಾಮಾಣೀಕರಿಸುವ ಪ್ರಾಧಿಕಾರ ಅಂದರೆ ಈ ಪ್ರಮಾಣ ಹೆಂಗೆ ಇವತ್ತು ಈ ಪ್ರಮಾಣ ಹೆಂಗೆ ಕರೆಸ್ತಾರೆ ಅಂದರೆ 57ನೇ ಪ್ರಕರಣದ 1ನೇ ಉಪ ಪ್ರಕರಣದ ಮೇರೆಗೆ ಗೊತ್ತುಪಡಿಸಿದ ಒಂದು ಪ್ರಾಧಿಕಾರ. ಇದು ಪ್ರಾಧಿಕಾರ ಖಾತ್ರಿ ಪ್ರಾಮಾಣೀಕರಿಸುವ ಪ್ರಾಧಿಕಾರ. ಎಫ್ ಏನಂತಂದರೆ ಸಂವಹನ. ಅಂದರೆ ಸಂವಹನ ಎಂಬುದರಲ್ಲಿ ಸಂವಹನ ಪ್ರಕಾರಗಳಾದ ಭಾಷೆಗಳು, ಪಠ್ಯ ಪ್ರದರ್ಶನ, ಬ್ರೇಲ್ ಲಿಪಿ, ಸ್ಪರ್ಶ ಸಂವಹನ ಸಂಕೇತಗಳು, ದಪ್ಪಕ್ಷರದ ಮುದ್ರಣ, ಪ್ರವೇಶ ಸಾಧ್ಯವಾದ ಮಲ್ಟಿಮೀಡಿಯಾ ಬರಹ, ಶ್ರವ ದೃಶ್ಯ ಶ್ರವ ಪ್ರದರ್ಶನ, ಸಂಜ್ಞಾ ಭಾಷೆ, ರೂಢಿಯ ಲಿಪಿ ಭಾಷೆ, ಮಾನವ ಮನೋವಾಚನ, ವರ್ಧಿತ ಮತ್ತು ಪರ್ಯಾಯ ಸಂವಹನ ವಿಧಾನಗಳು ಮತ್ತು ಸುಲಭ ಲಭ್ಯ ಮಾಹಿತಿ ಮತ್ತು ಸಂಪರ್ಕ ತಂತ್ರಜ್ಞಾನಗಳು ಸಹ ಇದರಲ್ಲಿ ಒಳಗೊಂಡಿರ್ತವೆ. ಅಂದರೆ ಈಗ ನಾವು ಬ್ರೇಲ್ ಲಿಪಿ ಅದು ಇದು ಟ್ರೈನಲ್ಲಿ ಬಸ್ಸಲ್ಲಿ ಮಾಡ್ಬೇಕಂತ ಇರ್ತೀವಲ್ಲ, ಅದು ಈ ಒಂದು ಕಾಯ್ದೆಯಲ್ಲಿ ಈ ಒಂದು ಸೆಕ್ಷನಲ್ಲಿ ಬರ್ತದೆ, ಸಂವಹನ ಅಂತಕ್ಕಂಥ ಆ ಅಂಶದಲ್ಲಿ ಬರ್ತದೆ. ಇನ್ನು ಸಕ್ಷಮ ಪ್ರಾಧಿಕಾರ, ಸಕ್ಷಮ ಪ್ರಾಧಿಕಾರ ಅಂದರೆ 49ನೇ ಪ್ರಕರಣದ ಮೇರೆಗೆ ಗೊತ್ತುಪಡಿಸಿದ ಪ್ರಾಧಿಕಾರ ಇದು. ಎಚ್ ಇದು ಅಂಗವಿಕಲತೆ ಸಂಬಂಧಿಸಿದ ತಾರತಮ್ಯ ಎಂದರೆ ಅಂಗವಿಕಲತೆಯ ಕಾರಣದಿಂದಾಗಿ ಅಂಥ ವ್ಯಕ್ತಿಗಳು ರಾಜಕೀಯ, ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ, ನಾಗರಿಕ ಮತ್ತು ಯಾವುದೇ ಇತರ ಕ್ಷೇತ್ರದಲ್ಲಿ ಇತರರೊಂದಿಗೆ ಎಲ್ಲ ರೀತಿಯ ಮಾನವ ಹಕ್ಕುಗಳನ್ನು ಮತ್ತು ಮೂಲಭೂತ ಸ್ವಾತಂತ್ರ್ಯಗಳನ್ನು ಸಮಾನವಾಗಿ ಪಡೆಯುವ ಮೂಲಕ ಗುರುತಿಸಿಕೊಳ್ಳುವುದನ್ನು, ಅನುಕೂಲ ಹೊಂದುವುದನ್ನು ಅಥವಾ ಬಳಸುವುದನ್ನು ಉದ್ದೇಶಪೂರ್ವಕವಾಗಿ ಅಥವಾ ಪರಿಣಾಮಕಾರಿಯಾಗಿ ದುರ್ಬಲಗೊಳಿಸುವಂತಹ ಅಥವಾ ಅನೂರ್ಜಿತಗೊಳಿಸುವಂಥ ಯಾವುದೇ ರೀತಿಯ ಭೇದ ಭಾವ, ಬಹಿಷ್ಕರಣ, ನಿರ್ಬಂಧ ಮತ್ತು ತಾರತಮ್ಯ ತೋರುವ ಎಲ್ಲ ರೀತಿಗಳು ಹಾಗೂ ಸಮಂಜಸ ಸೌಕರ್ಯವನ್ನು ನಿರಾಕರಿಸುವುದು ಸಹ ಇದರಲ್ಲಿ ಒಳಗೊಳ್ಳುತ್ತದೆ. ಇದು ಅರ್ಥ ಮಾಡ್ಕೊಳ್ರಿ. ಅಂದರೆ ತಾರತಮ್ಯ ಏನು ನಾವು ಕಾಣ್ತೀವಿ ಅದೆಲ್ಲ ಇದರಲ್ಲಿ ಒಳಗೊಳ್ಳುತ್ತದೆ. ಇನ್ನು ಕಾರ್ಯಸಂಸ್ಥೆ ಕಾರ್ಯಸಂಸ್ಥೆ ಎಂಬುದರಲ್ಲಿ ಸರ್ಕಾರಿ ಕಾರ್ಯಸಂಸ್ಥೆ ಮತ್ತು ಖಾಸಗಿ ಕಾರ್ಯಸಂಸ್ಥೆಯು ಒಳಗೊಳ್ಳುತ್ತದೆ ಇದರಲ್ಲಿ. ಮತ್ತು ಜೆ ನಿಧಿ ಎಂದರೆ 86ನೆಯ ಪ್ರಕರಣದ ಮೇರೆಗೆ ಸ್ಥಾಪಿಸಿದ ರಾಷ್ಟ್ರೀಯ ನಿಧಿ, ಇದು ಇದರಲ್ಲಿ ಬರ್ತದೆ ಈ ಜೆಯಲ್ಲಿ. ಮತ್ತು ಕೆ ಸರ್ಕಾರಿ ಕಾರ್ಯಸಂಸ್ಥೆ ಎಂದರೆ ಕೇಂದ್ರ ಅಧಿನಿಯಮದ ಅಥವಾ ರಾಜ್ಯ ಅಧಿನಿಯಮದ ಮೂಲಕ ಅಥವಾ ಅವರ ಮೇರೆಗೆ ಸ್ಥಾಪಿತವಾದ ನಿಗಮ ಅಥವಾ ಸರ್ಕಾರದ ಅಥವಾ ಸ್ಥಳೀಯ ಪ್ರಾಧಿಕಾರದ ಸ್ವಾಮ್ಯದಲ್ಲಿರುವ ಅಥವಾ ನಿಯಂತ್ರಣದಲ್ಲಿರುವ ಅಥವಾ ಅವುಗಳಿಂದ ಸಹಾಯಧನ ಪಡೆಯುತ್ತಿರುವ ಪ್ರಾಧಿಕಾರ ಅಥವಾ ನಿಕಾಯ ಅಥವಾ ಕಂಪನಿಗಳ ಅಧಿನಿಯಮ 2013ರ ಎರಡನೆಯ ಪ್ರಕರಣದಲ್ಲಿ ಪರಿಭಾಷಿಸಿದಂಥ ಸರ್ಕಾರಿ ಕಂಪನಿ ಮತ್ತು ಇದರಲ್ಲಿ ಸರ್ಕಾರದ ಇಲಾಖೆಯು ಒಳಗೊಳ್ಳುತ್ತದೆ ಈ ಒಂದು ಕೇಂದ್ರದಲ್ಲಿ, ಅಂದರೆ ಸರ್ಕಾರಿ ಕಾರ್ಯಸಂಸ್ಥೆಗಳಂತ. ಎಲ್ ಉನ್ನತ ಬೆಂಬಲ ಎಂದರೆ ಮಾನದಂಡಕ್ಕನುಗುಣವಾಗಿರುವ ಅಂಗವಿಕಲತೆ ಇರುವ ವ್ಯಕ್ತಿಯು ತನ್ನ ದೈನಂದಿನ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಲು ಸೌಲಭ್ಯಗಳನ್ನು ಪಡೆದುಕೊಳ್ಳುವುದಕ್ಕಾಗಿ ಸ್ವತಂತ್ರವಾಗಿ ಮತ್ತು ಬುದ್ಧಿವಂತಿಕೆಯಿಂದ ನಿರ್ಧಾರವನ್ನು ತೆಗೆದುಕೊಳ್ಳುವ ಮತ್ತು ಶಿಕ್ಷಣ, ಉದ್ಯೋಗ, ಕುಟುಂಬ ಮತ್ತು ಸಮುದಾಯ ಜೀವನ ಸೇರಿದಂತೆ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ತನಗೆ ಅಗತ್ಯವಾದ ಚಿಕಿತ್ಸೆಯನ್ನು ಮತ್ತು ಔಷಧೋಪಚಾರ ಪಡೆಯುವುದು ಸೇರಿದಂತೆ ಸ್ವತಂತ್ರ ನಿರ್ಧಾರವನ್ನು ತೆಗೆದುಕೊಳ್ಳಲು ದೈಹಿಕ, ಮಾನಸಿಕ ಮತ್ತು ಇತರೆ ರೀತಿಯ ಅವಶ್ಯಕವಾದ ತೀವ್ರ ನೆರವನ್ನು ನೀಡುವುದು. ಮತ್ತು ಸಮ್ಮಿಳಿತ ಶಿಕ್ಷಣ ಎಂದರೆ ಸಿ, ಇದು ಎಂ. ಸಮ್ಮಿಳಿತ ಶಿಕ್ಷಣ ಎಂದರೆ ಅಂಗವಿಕಲತೆ ಇರುವ ಮತ್ತು ಅಂಗವಿಕಲತೆ ಇಲ್ಲದಿರುವ ವಿದ್ಯಾರ್ಥಿಗಳು ಪರಸ್ಪರ ಜೊತೆಯಲ್ಲಿ ಒಂದಾಗಿ ಶಿಕ್ಷಣ ಪಡೆಯುವ ವ್ಯವಸ್ಥೆ ಮತ್ತು ವಿವಿಧ ಬಗೆಯ ಅಂಗವಿಕಲತೆ ಇರುವ ವಿದ್ಯಾರ್ಥಿಗಳ ಕಲಿಕೆಯ ಅಗತ್ಯಗಳನ್ನು ಈಡೇರಿಸುವ ಸಲುವಾಗಿ ಸೂಕ್ತವಾಗಿ ಅಳವಡಿಸಿಕೊಂಡಿರುವ ಶೈಕ್ಷಣಿಕ ಪದ್ಧತಿ ಸಮ್ಮಿಳನ ಶಿಕ್ಷಣ. ಅಂದರೆ ಸಮಾನ ಶಿಕ್ಷಣ ಅಂತೀವಲ್ಲ, ಆ ಥರ ಎಲ್ಲರ ಜೊತೆಗೆ. ಆಮೇಲೆ ಎನ್ ಮಾಹಿತಿ ಮತ್ತು ಸಂಪರ್ಕ ತಂತ್ರಜ್ಞಾನ ಎಂಬುದರಲ್ಲಿ ಮಾಹಿತಿ ಮತ್ತು ಸಂಪರ್ಕಕ್ಕೆ ಸಂಬಂಧಪಟ್ಟ ಎಲ್ಲ ಸೇವೆಗಳು ಮತ್ತು ಆವಿಷ್ಕಾರಗಳು ಸೇರಿದಂತೆ ಇದರಲ್ಲಿ ದೂರ ಸಂಪರ್ಕ ಸೇವೆಗಳು, ವೆಬ್ ಆಧಾರಿತ ಸೇವೆಗಳು, ವಿದ್ಯುನ್ಮಾನ ಮತ್ತು ಮುದ್ರಣ ಸೇವೆಗಳು, ಅಂಕೀಯ ಮತ್ತು ವಾಸ್ತವಾಭ್ಯಾಸದ ಸೇವೆಗಳು ಒಳಗೊಳ್ಳುತ್ತವೆ. ಇದು ಎನ್. ಓ ಸಂಸ್ಥೆ ಎಂದರೆ ಅಂಗವಿಕಲ ವ್ಯಕ್ತಿಗಳನ್ನು ಬರಮಾಡಿಕೊಳ್ಳುವ, ಅವರಿಗೆ ಸ್ಥಳಾವಕಾಶ ನೀಡುವ, ಅಂದರೆ ಸಂಸ್ಥೆಗಳು ಅರ್ಥ ಇಲ್ಲಿ ಯೋಧಗಳು ಬರಮಾಡಿ ಅವಕಾಶ ನೀಡುವ, ಅಂದ್ರೆ ಸ್ಥಳಾವಕಾಶ, ಅವರಿಗೆ ಸ್ಥಳಾವಕಾಶ ಮತ್ತು ಬರಮಾಡಿಕೊಳ್ಳುವ ಮತ್ತು ಅವರ ಪಾಲನೆ ಪೋಷಣೆ ಮಾಡುವ, ಅವರನ್ನು ಸಂರಕ್ಷಣೆ ಮಾಡುವ, ಅವರಿಗೆ ಶಿಕ್ಷಣ ತರಬೇತಿ ನೀಡುವ, ಅವರಿಗೆ ಪುನರ್ವಸತಿ ಕಲ್ಪಿಸುವ ಮತ್ತು ಅವರ ಇತರ ಯಾವುದೇ ಚಟುವಟಿಕೆಗಳಿಗೆ ಸಂಬಂಧಿಸಿದ ಸೇವೆಯನ್ನು ಒದಗಿಸುವ ಸಂಸ್ಥೆ ಇದು ಸಂಸ್ಥೆ ಅಂದರೆ. ಮತ್ತು ಪಿ ಸ್ಥಳೀಯ ಪ್ರಾಧಿಕಾರ ಎಂದರೆ ಸಂವಿಧಾನದ 243 ಪಿ ಅನುಚ್ಛೇದದ 8 ಬ್ರ್ಯಾಕೆಟ್ ಇ ಖಂಡದಲ್ಲಿ ಮತ್ತು ಬ್ರ್ಯಾಕೆಟ್ ಎಫ್ ಖಂಡದಲ್ಲಿ ಪರಿಭಾಷಿಸಿದಂತಹ ಪುರಸಭೆ ಮತ್ತು ಪಂಚಾಯಿತಿ ದಂಡು ಪ್ರದೇಶಗಳ ಅಧಿನಿಯಮ 2006 ಇಂಟು ಬ್ರ್ಯಾಕೆಟ್ 2006ರ 41ರ ಮೇರೆಗೆ ರಚಿತವಾದ ದಂಡು ಪ್ರದೇಶಗಳ ಮಂಡಳಿ ಮತ್ತು ಪೌರ ವ್ಯವಹಾರಗಳ ನಿರ್ವಹಣೆಗೆ ಸಂಬಂಧಿಸಿದಂತೆ ಸಂಪತ್ತು ಅಥವಾ ರಾಜ್ಯ ವಿಧಾನಮಂಡಲವು ಜಾರಿಗೆ ತಂದ ಅಧಿನಿಯಮದ ಮೇರೆಗೆ ಸ್ಥಾಪಿಸಿದ ಯಾವುದೇ ಇತರೆ ಪ್ರಾಧಿಕಾರ. ಇದು ಕ್ಯೂ ಅಧಿಸೂಚನೆ ಎಂದರೆ ಅಧಿಕೃತ ರಾಜ್ಯಪತ್ರದಲ್ಲಿ ಪ್ರಕಟವಾದ ಅಧಿಸೂಚನೆ ಮತ್ತು ಅಧಿಸೂಚನೆ ಅಥವಾ ಅಧಿಸೂಚಿಸಿದ ಎಂಬ ಪದಾವಳಿಗಳನ್ನು ತದನುಸಾರವಾಗಿ ಅರ್ಥೈಸಿಕೊಳ್ಳೋದು, ಅಂದರೆ ಆ ಸಂದರ್ಭಕ್ಕೆ ಅರ್ಥೈಸಿಕೊಳ್ತಕ್ಕಂಥದ್ದು ಇದು. ಮತ್ತು ಆರ್ ಮಾನದಂಡಕ್ಕನುಗುಣವಾಗಿರುವ ಅಂಗವಿಕಲತೆಯುಳ್ಳ ವ್ಯಕ್ತಿ ಅಂದರೆ ಮಾನದಂಡಗಳ ಅಂದರೆ ಯಾವ ನಿಯಮಗಳು ಅದು ಅಡಿಯಲ್ಲಿ ನಿಬಂಧನೆ ಪ್ರಕಾರ ನಿರ್ದಿಷ್ಟ ಅಂಗವಿಕಲತೆಯನ್ನು ಪರಿಭಾಷಿಸಿರದಿದ್ದರೆ, ಅಂದರೆ ಅವರಿಗೆ ಆ ಥರ ಸೂಚಿಸದಿದ್ದರೆ ಶೇಕಡ 40ರಷ್ಟಕ್ಕಿಂತ ಕಡಿಮೆ ಇರುವ ನಿರ್ದಿಷ್ಟ ಅಂಗವಿಕಲತೆ ಹೊಂದಿರುವ ವ್ಯಕ್ತಿ ಅಥವಾ ಇದರಲ್ಲಿ ಮಾನದಂಡಗಳ ನಿಬಂಧನೆಗಳ ಪ್ರಕಾರ ಅಂದರೆ 40ಕ್ಕಿಂತ ಕಡಿಮೆ ಇರದ, ಇಲ್ಲಿ 40ಕ್ಕಿಂತ ಮೇಲಿರೋದು ಅಂತ ಅರ್ಥ, ಪ್ರಕಾರ ನಿರ್ದಿಷ್ಟ ಅಂಗವಿಕಲತೆಯನ್ನು ಪರಿಭಾಷಿಸದಿದ್ದರೆ ಅಂತಹ ಅಂಗವಿಕಲತೆಯನ್ನು ಹೊಂದಿರುವ ಹಾಗೂ ಇದನ್ನು ಪ್ರಾಮಾಣೀಕೃತ ಪ್ರಾಧಿಕಾರವು ಪ್ರಾಮಾಣೀಕರಿಸಿದ ವ್ಯಕ್ತಿಯು ಒಳಗೊಳ್ಳುತ್ತಾನೆ. ಅಂದರೆ ಈ ಒಂದು ಆರೊಳಗೆ ಆರು ಅಂಶ ಒಳಗೆ. ಎಸ್ ಅಂಗವಿಕಲ ವ್ಯಕ್ತಿ ಅಂದರೆ ದೀರ್ಘಕಾಲದಿಂದ ದೈಹಿಕ, ಮಾನಸಿಕ, ಬೌದ್ಧಿಕ ಅಥವಾ ಇಂದ್ರಿಯಗಳ ದುರ್ಬಲತೆ ಮತ್ತು ಆತನಿಗಿರುವ ತೊಡಕುಗಳ ಪರಿಣಾಮದಿಂದಾಗಿ ಸಮಾಜದಲ್ಲಿ ಇತರರೊಂದಿಗೆ ಸಮಾನವಾಗಿ ಸಂಪೂರ್ಣ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಪಾಲ್ಗೊಳ್ಳಲು ಸಾಧ್ಯವಾಗದಂತೆ ಅಡ್ಡಿ ಅಡಚಣೆಗಳೇ ಒಳಗಾಗಿರುವ ವ್ಯಕ್ತಿ. ಎಫ್ ಒಳಗೆ ಬರುತ್ತೆ ಅಂಗವಿಕಲ ವ್ಯಕ್ತಿ ಅಂದರೆ. ಅಂದ್ರೆ ಅಂಗವಿಕಲತೆ ಅಂದರೆ ಅಂಗವಿಕಲ ವ್ಯಕ್ತಿ ಅಂದರೆ ಈ ಒಂದು ಅಂಶ ಅಂದರೆ ದೀರ್ಘಕಾಲದಿಂದ ದೈಹಿಕ, ಮಾನಸಿಕ, ಬೌದ್ಧಿಕ ಅಥವಾ ಇಂದ್ರಿಯಗಳ ದುರ್ಬಲತೆ ಈತನಿಗಿರುವ ತೊಡಕುಗಳ ಪರಿಣಾಮದಿಂದಾಗಿ ಸಮಾಜದಲ್ಲಿ ಇತರರೊಂದಿಗೆ ಸಮಾನವಾಗಿ ಸಂಪೂರ್ಣ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಪಾಲ್ಗೊಳ್ಳಲು ಸಾಧ್ಯವಾಗದಂತೆ ಅಡ್ಡಿ ಅಡಚಣೆಗೆ ಈ ಒಂದು ಅಂಶ ಒಳಗಾಗಿರುವ ವ್ಯಕ್ತಿ ಈ ಅಂಶದಲ್ಲಿ ಬರ್ತಾನೆ. ಮತ್ತು ಡಿ ಉನ್ನತ ಬೆಂಬಲದ ಅಗತ್ಯವಿರುವ ಅಂಗವಿಕಲ ವ್ಯಕ್ತಿ ಎಂದರೆ 58ನೇ ಪ್ರಕರಣದ 2ನೇ ಉಪ ಪ್ರಕರಣದ ಎ ಖಂಡದ ಮೇರೆಗೆ ಯಾವ ವ್ಯಕ್ತಿಗೆ ಮಾನದಂಡಕ್ಕನುಗುಣವಾಗಿರುವ ಅಂಗವಿಕಲತೆ ಇರುವುದರಿಂದಾಗಿ ಉನ್ನತ ಬೆಂಬಲದ ಅಗತ್ಯ ಇರುವುದೆಂದು ಪರಿಣಾಮಕರಿಸಲಾಗಿದೆಯೋ ಆ ಒಂದು ಅಂಗವಿಕಲ ವ್ಯಕ್ತಿ ಅಂತ ಉನ್ನತ ಬೆಂಬಲದ ವ್ಯಕ್ತಿ ಅಂತ ಅರ್ಥೈಸ್ತದೆ. ಯು ನಿಯಮಿಸಿದ ಎಂದರೆ ಈ ನಿಯಮದ ಮೇರೆಗೆ ಸೂಚಿಸಲಾದ ನಿಯಮಗಳ ಮೂಲ ನಿಯಮ ನಿಯಮಿಸಲಾದದ್ದು ಅಂತಂದಂಗೆ. ಮತ್ತು ವಿ ಖಾಸಗಿ ಕಾರ್ಯಸಂಸ್ಥೆ ಅಂದರೆ ಕಂಪನಿ, ಫರ್ಮ, ಸಹಕಾರ ಮತ್ತು ಇತರೆ ಸಂಘ ಸಂಘಗಳು, ಟ್ರಸ್ಟ್, ಏಜೆನ್ಸಿ, ಸಂಸ್ಥೆ, ಸಂಘ ಸಂಸ್ಥೆ, ಯೂನಿಯನ್, ಕಾರ್ಖಾನೆ ಅಥವಾ ಸಮುಚಿತ ಸರ್ಕಾರವು ಅಧಿಸೂಚನೆ ಮೂಲಕ ನಿರ್ದಿಷ್ಟಪಡಿಸಬಹುದಾದಂತಹ ಖಾಸಗಿ ಕಾರ್ಯಸಂಸ್ಥೆಗಳು. ಡಬ್ಲ್ಯೂ ಸಾರ್ವಜನಿಕ ನಿರ್ಮಿತಿ ಎಂದರೆ ಶಿಕ್ಷಣಕ್ಕಾಗಿ ಮತ್ತು ವ್ಯಕ್ತಿ ಶಿಕ್ಷಣ ನೀಡುವ ಉದ್ದೇಶಗಳಿಗಾಗಿ, ಕಾರ್ಯಸ್ಥಳಕ್ಕಾಗಿ, ವಾಣಿಜ್ಯ ಚಟುವಟಿಕೆಗಳಿಗಾಗಿ, ಸಾರ್ವಜನಿಕ ಉಪಯುಕ್ತಗಳಿಗಾಗಿ, ಧಾರ್ಮಿಕ, ಸಾಂಸ್ಕೃತಿಕ, ಬಿಡುವಿನ ಅಥವಾ ಮನರಂಜನೆ ಚಟುವಟಿಕೆಗಳಿಗಾಗಿ, ವೈದ್ಯಕೀಯ ಮತ್ತು ಆರೋಗ್ಯ ಸೇವೆಗಳಿಗಾಗಿ, ಕಾನೂನು ಜಾರಿ ಏಜೆನ್ಸಿಗಳಿಗಾಗಿ, ಸುಧಾರಣಾಲಯಗಳಿಗಾಗಿ ಮತ್ತು ನ್ಯಾಯ ವೇದಿಕೆಗಳಿಗಾಗಿ, ರೈಲು ನಿಲ್ದಾಣಗಳು ಮತ್ತು ಪ್ಲಾಟ್ಫಾರ್ಮ್ಗಳಿಗಾಗಿ, ರಸ್ತೆ ಮಾರ್ಗಗಳಿಗಾಗಿ, ಬಸ್ ನಿಲ್ದಾಣಗಳು, ಅಥವಾ ಬಸ್ಗಳ ಆಗಮನ ಮತ್ತು ನಿರ್ಗಮನ ನಿಲ್ದಾಣಗಳಿಗಾಗಿ ವಿಮಾನ ನಿಲ್ದಾಣಗಳು ಅಥವಾ ಜಲಮಾರ್ಗಗಳಾಗಿ ಬಳಸುತ್ತಿರುವ ನಿರ್ಮಿತಿಗಳಿಗೂ ಸೇರಿದಂತೆ ಹೆಚ್ಚು ಹೆಚ್ಚು ಸಾರ್ವಜನಿಕರು ಬಳಸುತ್ತಿರುವ ಅಥವಾ ಅವರಿಗೆ ಪ್ರವೇಶವಿರುವ ಸರ್ಕಾರಿ ಕಟ್ಟಡ ಅಥವಾ ಖಾಸಗಿ ಕಟ್ಟಡ. ಇಲ್ಲಿ ಸಾರ್ವಜನಿಕ ನಿರ್ಮಿತಿ ಅಂತ ಅದರಲ್ಲಿ ಅಂಶಗಳು ಬರ್ತದೆ. ಎಕ್ಸ್, ಸಾರ್ವಜನಿಕ ಸೌಲಭ್ಯಗಳು ಮತ್ತು ಸೇವೆಗಳು ಅದು ಎಂಬುದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಒದಗಿಸುವ ಸೇವೆಗಳು ವಸತಿ, ಶಿಕ್ಷಣ ಮತ್ತು ವೃತ್ತಿ ತರಬೇತಿ, ಉದ್ಯೋಗ, ವೃತ್ತಿಯಲ್ಲಿ ಮುನ್ನಡೆ, ಶಾಪಿಂಗ್ ಅಥವಾ ಕ್ರಯ ವಿಕ್ರಯ, ಧಾರ್ಮಿಕ, ಸಾಂಸ್ಕೃತಿಕ ವಿಶ್ರಾಂತಿ ಮತ್ತು ಮನರಂಜನೆ, ವೈದ್ಯಕೀಯ ಆರೋಗ್ಯ ಮತ್ತು ಪುನರ್ವಸತಿ, ಬ್ಯಾಂಕಿಂಗ್, ಹಣಕಾಸು, ವಿಮೆ, ಸಂಪರ್ಕ, ಅಂಚೆ ವ್ಯವಹಾರ, ಮಾಹಿತಿ ಪಡೆಯುವ, ನ್ಯಾಯವನ್ನು ಪಡೆದುಕೊಳ್ಳುವುದು, ಸಾರ್ವಜನಿಕ ಉಪಯೋಗಗಳ ಸಂಪರ್ಕ, ಸಾರಿಗೆ ಸೇರಿದಂತೆ ಹೆಚ್ಚು ಹೆಚ್ಚು ಸಾರ್ವಜನಿಕರಿಗೆ ಒದಗಿಸುವ ಎಲ್ಲ ರೀತಿಯ ಸೇವೆಗಳು ಒಳಗೊಳ್ಳುತ್ತದೆ. ಇದರಲ್ಲಿ ಈ ಎಫ್ ಸಾರ್ವಜನಿಕ ಸೌಲಭ್ಯಗಳು. ಇನ್ನು ವೈ, ಸಮಂಜಸ ಸೌಕರ್ಯ ಅಂದರೆ ಅಂಗವಿಕಲ ವ್ಯಕ್ತಿಗಳು ಇತರರೊಂದಿಗೆ ಮತ್ತು ತಮ್ಮ ಹಕ್ಕುಗಳನ್ನು ಸಮಾನವಾಗಿ ಅನುಭವಿಸುವುದನ್ನು ಅಥವಾ ಚಲಾಯಿಸುವುದನ್ನು ಖಚಿತಪಡಿಸಿಕೊಳ್ಳುವ ಸಲುವಾಗಿ ನಿರ್ದಿಷ್ಟ ಸನ್ನಿವೇಶದಲ್ಲಿ ಅಸಮ ಮತ್ತು ಅನಗತ್ಯ ಹೊರೆಯನ್ನು ವಿಧಿಸದೆ ಅವಶ್ಯಕ ಮತ್ತು ಸಮರ್ಪಕ ಮಾರ್ಪಾಡು ಮತ್ತು ಹೊಂದಾಣಿಕೆಗಳ ಸೌಕರ್ಯ ಅಂತಕ್ಕಂಥ ಸಮಂಜಸ ಸೌಕರ್ಯ ಒಳಗೆ ಈ ಒಂದು ಅಂಶ ಬರ್ತದೆ. ಇನ್ನು ಜಡ್ ಏನಂತಂದ್ರೆ ನೋಂದಾಯಿತ ಸಂಘ ಸಂಸ್ಥೆ ಅಂದರೆ ಸಂಸತ್ತು ಮತ್ತು ರಾಜ್ಯ ವಿಧಾನಮಂಡಲವು ಜಾರಿಗೊಳಿಸಿದ ಅಧಿನಿಯಮದ ಮೇರೆಗೆ ಸೂಕ್ತ ರೀತಿಯಲ್ಲಿ ನೋಂದಾಯಿತವಾದ ಅಂಗವಿಕಲ ವ್ಯಕ್ತಿಗಳ ಸಂಘ, ಅಂಗವಿಕಲ ವ್ಯಕ್ತಿಗಳ ಸಂಘ ಸಂಸ್ಥೆ, ಅಂಗವಿಕಲ ವ್ಯಕ್ತಿಗಳ ಪೋಷಕರ ಸಂಘ, ಅಂಗವಿಕಲ ವ್ಯಕ್ತಿಗಳ ಮತ್ತು ಕುಟುಂಬ ಸದಸ್ಯರ ಸಂಘ ಮತ್ತು ಸ್ವಯಂ ಸೇವಾ ಅಥವಾ ಸರ್ಕಾರೇತರ ಅಥವಾ ಧರ್ಮಾರ್ಥ ಸಂಘ ಸಂಸ್ಥೆ ಅಥವಾ ಟ್ರಸ್ಟ್ ಸಂಘ ಅಥವಾ ಅಂಗವಿಕಲ ವ್ಯಕ್ತಿಗಳ ಕಲ್ಯಾಣಕ್ಕಾಗಿ ದುಡಿಯುತ್ತಿರುವ ಲಾಭರಹಿತ ಕಂಪನಿ ನೋಂದಾಯಿತ ಸಂಘಗಳು ಇದ್ರ ಅಂಶದಲ್ಲಿ ಬರ್ತದೆ. ಜಡ್ ಎ, ಇನ್ನು ಪುನರ್ವ್ಯವಸ್ಥೆ ಎಂಬುದು ಅಂಗವಿಕಲ ವ್ಯಕ್ತಿಗಳು ದೈಹಿಕವಾಗಿ, ಸಂವೇದನಾತ್ಮಕವಾಗಿ, ಬೌದ್ಧಿಕವಾಗಿ, ಮಾನಸಿಕವಾಗಿ, ಪರಿಸರಾತ್ಮಕವಾಗಿ ಅಥವಾ ಸಾಮಾಜಿಕ ಕಾರ್ಯದ ಉನ್ನತ ಮಟ್ಟಗಳನ್ನು ಕಾಪಾಡಿಕೊಳ್ಳಲು ಅವರಿಗೆ ಸಾಧ್ಯತೆ ಮಾಡಿಕೊಡುವ ಉದ್ದೇಶವುಳ್ಳ ಪ್ರಕ್ರಿಯೆ ಇದು ಪುನರ್ವ್ಯವಸ್ಥೆ. ಅಂದರೆ ಈ ಪುನರ್ವ್ಯವಸ್ಥೆ ಕಲ್ಪಿಸ್ತಕ್ಕಂಥ ಪುನರ್ವಸತಿ ಕಾರ್ಯಕರ್ತರದ್ದು ಈ ಅಂಶ ಏನಂದರೆ ಪುನರ್ವ್ಯವಸ್ಥೆ ಅಂದರೆ ಅಂಗವಿಕಲ ವ್ಯಕ್ತಿಗಳು ದೈಹಿಕವಾಗಿ, ಸಂವೇದನಾತ್ಮಕವಾಗಿ, ಬೌದ್ಧಿಕವಾಗಿ, ಮಾನಸಿಕವಾಗಿ, ಪರಿಸರಾತ್ಮಕವಾಗಿ ಅಥವಾ ಸಾಮಾಜಿಕ ಕಾರ್ಯದ ಉನ್ನತ ಮಟ್ಟಗಳನ್ನು ಕಾಪಾಡಿಕೊಳ್ಳಲು ಅವರಿಗೆ ಸಾಧ್ಯತೆ ಮಾಡಿಕೊಡುವ ಉದ್ದೇಶವುಳ್ಳ ಪ್ರಕ್ರಿಯೆ ಪುನರ್ವಸತಿ. ಇನ್ನು ಜಡ್ ಬಿಯಲ್ಲಿ ವಿಶೇಷ ಉದ್ಯೋಗ ವಿನಿಮಯ ಕೇಂದ್ರ ಅಂದರೆ ಇದರಲ್ಲಿ ಬರ್ತಕ್ಕಂಥ ಇನ್ನೊಂದು ಅಂಶ ಏನಂದರೆ ಅಂಗವಿಕಲ ವ್ಯಕ್ತಿಗಳಿಗೆ ಉದ್ಯೋಗ ನೌಕರಿಯನ್ನು ನೀಡಲು ಬಯಸುವ ವ್ಯಕ್ತಿಗಳ ಬಗ್ಗೆ. ಮತ್ತು ಇದರಲ್ಲಿ ಎರಡು ಅಂಶ ಅಂದರೆ ಎರಡನೇ ಅಂಶ ಅಂದರೆ ಉದ್ಯೋಗವನ್ನು ಬಯಸುತ್ತಿರುವ ಮಾನದಂಡಗಳಿಗೆ ಅನುಗುಣವಾಗಿರುವ ಅಂಗವಿಕಲತೆಯುಳ್ಳ ವ್ಯಕ್ತಿಗಳ ಬಗ್ಗೆ. ಮತ್ತು ಮೂರನೇದು ಉದ್ಯೋಗವನ್ನು ಬಯಸುತ್ತಿರುವ ಮಾನದಂಡಗಳಿಗೆ ಅನುಗುಣವಾಗಿ ಅಂಗವಿಕಲತೆ ವ್ಯಕ್ತಿಯನ್ನು ಖಾಲಿ ಇರುವ ಯಾವ ಕೆಲಸಗಳಿಗೆ ನೇಮಕ ಮಾಡಬಹುದು ಆ ಕೆಲಸಗಳ ವಿವರ ಬಗ್ಗೆ.
ಆಮೇಲೆ ರಿಜಿಸ್ಟರ್ಗಳನ್ನು ಇಡುವುದು ಮೂಲಕ ಮತ್ತು ಇತರೆ ರೀತಿಯಲ್ಲಿ ಈ ಕೆಳಕಂಡ ಮಾಹಿತಿಗಳನ್ನು ಸಂಗ್ರಹಿಸಲು ಮತ್ತು ಒದಗಿಸಲು ಸರ್ಕಾರವು ಸ್ಥಾಪಿಸುತ್ತಿರುವ ಮತ್ತು ಅದರ ಮೂಲಕ ನಿರ್ವಹಿಸುತ್ತಿರುವ ಯಾವುದೇ ಕಚೇರಿ ಅಥವಾ ಸ್ಥಳ. ZC ನಿರ್ದಿಷ್ಟಪಡಿಸಿದ ಅಂಗವಿಕಲತೆ ಎಂದರೆ ಅನುಸೂಚಿಯಲ್ಲಿ ನಿರ್ದಿಷ್ಟಪಡಿಸಿರುವಂಥ ಅಂಗವಿಕಲತೆಗಳ ಬಗ್ಗೆ. ಮತ್ತು ZD ಒಳಗೆ ಸಾರಿಗೆ ವ್ಯವಸ್ಥೆಗಳು ಎಂಬುದರಲ್ಲಿ ರಸ್ತೆ ಸಾರಿಗೆ, ರೈಲು ಸಾರಿಗೆ, ವಿಮಾನ ಸಾರಿಗೆ, ಜಲ ಸಾರಿಗೆ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕಟ್ಟಕಡೆಯಲ್ಲಿ ತಲುಪಬೇಕಾದ ಸ್ಥಳದವರೆಗೂ ತಲುಪಿಸುವ ಸಹಾಯ ಸಾರಿಗೆ ಸಂಪರ್ಕ ವ್ಯವಸ್ಥೆಗಳು, ರಸ್ತೆ ಮತ್ತು ಪಾದಚಾರಿ ಮಾರ್ಗಗಳ ಸೌಕರ್ಯಗಳು ಇತ್ಯಾದಿಗಳು ಒಳಗೊಳ್ಳುತ್ತವೆ. ZE ಒಳಗೇನಂತ ಸರ್ವಸಾಮಾನ್ಯ ವಿನ್ಯಾಸ ಎಂದರೆ ಅಳವಡಿಸಿಕೊಳ್ಳುವ ಅಗತ್ಯ ಇಲ್ಲದೆಯೇ ಅಥವಾ ವಿಶೇಷ ವಿನ್ಯಾಸದ ಅಗತ್ಯ ಇಲ್ಲದೆಯೇ ಸಮಾಜದ ಎಲ್ಲ ಜನರ ಗರಿಷ್ಠವಾದ ಎಷ್ಟರ ಮಟ್ಟಿಗೆ ಸಾಧ್ಯವೋ ಅಷ್ಟರ ಮಟ್ಟಿಗೆ ಬಳಕೆ ಮಾಡಬಹುದಾದ ಉತ್ಪನ್ನಗಳ, ಪರಿಸರಗಳ, ಕಾರ್ಯಕ್ರಮಗಳ ಮತ್ತು ಸೇವೆಗಳ ವಿನ್ಯಾಸ ಮತ್ತು ಈ ವಿನ್ಯಾಸವು ಅಂಗವಿಕಲ ವ್ಯಕ್ತಿಗಳ ನಿರ್ದಿಷ್ಟ ಗುಂಪಿಗಾಗಿ ಇರುವ ಆಧುನಿಕ ತಂತ್ರಜ್ಞಾನಗಳು ಸೇರಿದಂತೆ ಸಹಾಯಕ ಉಪಾಯಗಳಿಗೂ ಸಹ ಅನ್ವಯವಾಗುತ್ತದೆ. ಹೀಗೆ ಅಂಶಗಳನ್ನು ತಮ್ಮ ಜೊತೆಗೆ ಈ ಒಂದು ಅಧಿನಿಯಮದ ಮೊದಲನೇ ಅಧ್ಯಾಯ ಹೇಳಲಾಗಿದೆ. ದಯವಿಟ್ಟು ಗಮನಿಸಿ. ಮುಂದಿನ ಅಧ್ಯಾಯದಲ್ಲಿ ಎರಡನೇ ಅಧ್ಯಾಯನ ತಮ್ಮ ಜೊತೆಗೆ ಹಂಚಿಕೊಳ್ಳಲಾಗುವುದು. ಧನ್ಯವಾದಗಳು. ನಮಸ್ಕಾರ.